Shivashankar, taluk ಏನ್ ಮಾಡ್ಬೇಕಂತಿದ್ಯಾ? ಮಾತಾಡ್ರಿ, ಏನ್ ಮಾಡ್ಬೇಕಂತ ತಾಲೂಕ್ ನೀನು?
ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ ಪಾಪ.
ನಮ್ಮ ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರಶಸ್ತ್ರಚಿಕಿತ್ಸೆ ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ನಿಖರವಾದ ಮಧ್ಯಸ್ಥಿಕೆಯನ್ನ ಖಚಿತಪಡಿಸುತ್ತವೆ. ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಹೋಗು, ಅವ್ರ ಮನೇಲಿ ಪಿ ಎ ಕೆಲಸ ಮಾಡೋ ಹೋಗ್ಬಿಟ್ಟು. ಏನ್ ಎಲ್ಲಿಗೂ ಸುಮ್ಮನೆ ಇದೀನಂತನಾ? ನೀ ಇಷ್ಟ ಮಾಡ್ಕೊಂಡು ಹೋಗ್ತಾ ಇದೀಯಾ? ಯಾರ್ರೀ ಮಹಾನ್ ಭಾವ? ಎಲ್ಲಿ ಏರ್ಸಿ ಇಲ್ಲಿ ಎಲ್ಲಿದ್ದಾರೆ? ನಾನು ಕೂಡ ಕೋಪಡಿದ್ದೀನಪ್ಪ. ಏನ್ ಮಾಡ್ಬೇಕು ಅದೇ ಮಾಡು. ಅನ್ನ ತಿನ್ನೋ ಕೆಲಸ ಮಾಡು, ಏನ್ ತಿನ್ನೋ ಕೆಲಸ ಮಾಡಕ್ ಹೋಗ್ಬೇಡ. ಏನ್ ತಿನ್ನೋ ಕೆಲಸ ಮಾಡ್ತಿದ್ದೀನಿ ನೀನು?
ಶಿವಶಂಕರ್, ಯಾವ ಥರ ನೋಟಿಸ್ ಕೊಡ್ತೀರಾ? ಯಾವ ಡೇಟಿಗೆ ನೋಟಿಸ್ ಕೊಡ್ತೀರಾ? ಯಾವ ಡೇಟಿಗೆ ಎಲೆಕ್ಷನ್ ನೋಟಿಫಿಕೇಶನ್ ಮಾಡ್ತೀರಾ?
ಇಲ್ಲಿ ತರ್ಟೀನ್ ಡಿ ನೋಟಿಸ್ ಒಂದು ಡೇಟಿಗೆ ಕೊಡ್ತಾರೆ.
ಹೆಂಗೆ?
ಕೇಳ್ರಿ, ಒನ್ ನೈಂಟಿ ಸಿಕ್ಸ್ಟೀನ್ ಈ ಪ್ರಕಾರವಾಗಿ ತರ್ಟೀನ್ ಡಿ ಅಂದ್ರೆ ಏನೋ ಅರ್ಥ ಕೇಳ್ರಿ. ಯಾವ ಆಗ್ತಲ್ಲೋ ಇವ್ ನೀವು ಅಧಿಕಾರಿ ಆಗಿದೆ ಕೇಳ್ರಿ ಫಸ್ಟು.
ಹಾಂ, ಹೆಂಗೆ ಮಾಡ್ತೀರಾ ಅದು?
ಯಾರೋ ಫೋನ್ ಮಾಡ್ತಾರೆ ಅಂದ್ಬಿಟ್ಟು ಇಷ್ಟ ಬಂದಂಗೆ ಏ ಲಾಸ್ಟ್ ನೀನೇನ ಕಣ ಹಾಳಾಗೋದು, ನೀನೇ ಹಾಳಾಗೋದು.
ನೀವು ಹತ್ತು ವರ್ಷದಿಂದ ಯಾಕೆ ಮಾಡಲಿಲ್ಲ ಎಲೆಕ್ಷನ್ನು?
ಸರ್ ಸರ್ ಮೊನ್ನೆ ಕರೆಸಿ ಪರ್ಸನಲ್ ಮಾತಾಡಿದೀನಿ ತನ್ನ.
ಇಲ್ಲ, ಎರಡು ಸಾರಿ ಹೇಳಿದ್ದೀವಿ ಸರ್, ಮಾಡಿ ಮಾಡಿ ಅಂತ ಸರ್.
ಅಲ್ಲಲ್ಲ, ನೀವು ಮಾಡಿ
ರೇ
ಮಾಡಕ್ಕೆ ಹೇಳಿದ್ದೀವಿ ಸರ್.
ಮಾಡಿ ಹೇಳೋದಲ್ಲ.
ಇವೆಲ್ಲ ಕತೆಗಳೆಲ್ಲ ಇಟ್ಕೊಂಬೇಡಿ ನನ್ನ ಹತ್ರ.
ಸುಮಾರು ಹೇಳಿದ್ದೀವಿ
ಡೆಲಿಗೇಟ್ ನಿಮ್ ಬಂದಿದ್ರೆ ಎಲೆಕ್ಷನ್ ಇಲ್ಲ ಇಲ್ಲಿ. ಡೆಲಿಗೇಟ್ ನನಗೆ ಬಂದಿದ್ದಕ್ಕೆ ಈ ಕಾಟ ನಿಮ್ದೆಲ್ಲ ಸೇರ್ಕೊಂಡು ಏನಕ್ಕೆ ಈ ಬದುಕು ಬರ್ತಾ ಇದೆ ನೀವು? ಅರ್ಥ ಆಗ್ತಾ ಬದುಕು ರೈತರಲ್ಲಿ ಇರ್ಬೇಕಾ ಉದ್ಧಾರ ಸಾಯ್ಬೇಕಾ? ನಿಮ್ಮ ಹತ್ರ ಅರ್ಥ ಆಗ್ತಾ ಇಲ್ಲ.
ಅಲ್ಲ ರೀ, ಇಪ್ಪತ್ತೈದನೇ ತಾರೀಕು ಕೊಟ್ಟು ಮತ್ತೆ ನೀವು ಎರಡನೇ ಇಪ್ಪತ್ತೇಳನೇ ತಾರೀಕಿಗೆ ನೀವು ಹೆಂಗೆ ಇದು ಮಾಡ್ತೀರಾ?
ಇದೆಲ್ಲ
ನೋಡಿದಾರೆ ಕೇಳಿ ಅಲ್ಲಿ ಸರ್, ಹೇಳಿ ಸರ್ ಅದನ್ನಾದರೂ.
ನೋಟಿಸ್ ಒಂದನೇ ತಾರೀಕು ಡೇಟ್ ಇರುತ್ತೆ, ಇಪ್ಪತ್ತೈದಕ್ಕೆ ಡಿಸ್ಪ್ಯಾಚ್ ಮಾಡ್ತಾರೆ, ಇಪ್ಪತ್ತೆರಡಕ್ಕೆ ಕ್ಯಾಲೆಂಡರ್ ಫಿಕ್ಸ್.
ಹೆಂಗದು ಹೆಂಗೆ ಏನು ನಿನ್ ನಿನಗೆ ಬೇರೆ ಕ್ಯಾಲೆಂಡರ್ ಇದೆಯಾ? ಈ ನಿತ್ಯಾನಂದನ ಕ್ಯಾಲೆಂಡರ್ ಇದೆ, ನಿಂಗೇನು ಬೇರೆ ಕ್ಯಾಲೆಂಡರ್ ಇದೆಯಾ? ಕೈಲಾಸ ಗಿರಿದಂಗೆ.
ನೋಟಿಸ್ ಸೆಕ್ರೆಟರಿ ಮಾತಾಡ್ತಾರೆ, ನೀವು ಅಡ್ಮಿನಿಸ್ಟ್ರೇಟರ
ಫಸ್ಟ್ ಆಫ್ ಆಲ್ ನೀನು ಸಿ ಡಿ ಪಿ ಕೆಲಸ ಮಾಡಿದ್ರು ಒಂದು ನಿಮಿಷ ಹೇಳ್ತೀನಿ ಸರ್.
ಸರ್, ಇವರೆಲ್ಲರೂ ಸೈನ್ ಮಾಡೋದು ನೀವು ಹೆಂಗೆ ಮಾಡಿಬಿಡ್ತೀರ?
ಏನ್ ಸರ್ ಇದು ಈ T A P S M secretary ಇತ್ನೆ, ಸಿ ಡಿ ಪಿ ಆಫೀಸರ್ ಇತ್ನೆ, ಎಲ್ಲ ಇತ್ನೇನಾ?
ಅದೇನು ಅವರು
ಇವನೇ ದೊಡ್ಡ ಅವಾಂತರ ಆಗ್ತಾ ಇತ್ತು ಕಡೆಯಿಂದ ನನಗೆ.
ಸಮಾಧಾನ.
ಇಲ್ಲ ಸರ್, ಯಾವುದು ಆ ಥರ ಮಾಡಿಲ್ಲ.
ವಿತ್ ರೆಕಾರ್ಡ್ಸ್ ಕೊಡ್ತೀನಿ ನೀನು ಡೈರಿದಲ್ಲಿ ಎಲ್ಲೆಲ್ಲಿ ಏನೇನು ಪ್ಯಾಕೇಜ್ ಇಟ್ಟಿದ್ದು ವಿತ್ ರೆಕಾರ್ಡ್ಸ್ ಕೊಡ್ತೀನಿ ಎಲೆಕ್ಷನ್ ಹೋಗ್ಬೇಕಾದ್ರೆ. ಅದು ಅದು ಅಷ್ಟು ಈಸಿ ನಾನು ಕೂತ್ಕೊಳ್ಳೋಲ್ಲಿ ಬಂದು ಅರ್ಥ ಮಾಡ್ಕೋ. ಬಿಡು ಇವೆಲ್ಲ, ಈ ಜಾಂಗೀರ್ ಕೆಲಸ ಫಸ್ಟ್ ಬಿಡು. ಅವ್ರ ಅಧಿಕಾರ ಮುಗಿಸ್ಕೊಂಡು ಹೋಗ್ತಾರೆ, ಸಾಯೋದ್ ನೀನೇ ಮತ್ತೆ. ನಮ್ದೇನ್ ಗುರು, ಐದು ವರ್ಷ ಹೋಗ್ತೀವಿ ಮತ್ತೆ ಯಾರು ಮತ್ತೆ ಅಧಿಕಾರ ಈ ಅನ್ಭೋಗ್ಸರು?
ವರ್ಷ
ನಾಳೆ ದಿವಸ ಉತ್ತರ ಯಾರು? ಆನ್ಸರ್ ಯಾರು? ನೀವೇ ತಾನೆ.
ಹೌದು, ಅವ್ರು ಹೋದ್ರು ನಾವೇ, ಅವ್ರು ಇದ್ರು ನಾವೇ, ಇನ್ನೊಬ್ರು ಬಂದ್ರು ನಾವೇ ಆನ್ಸರ್ ಮಾಡಬೇಕು. ಅವರು ಕೇಳ್ತಾರೆ, ಇವರು ಕೇಳ್ತಾರೆ, ಮತ್ತೆ ಡಬಲ್ ಡಬಲ್ ಆಗುತ್ತೆ. ಹಂಗಾಗಿ ಯಾರು ಫೇವರ್ ಅಂತ ಇರಬಾರ್ದು.
ರದ್ದು ಮಾಡ್ರಿ.
ಏನಿದೆ ಪೇಪರ್ ನೋಡಿ, ನಾವು ಯಾವ್ದು ಅಂತ ಇಲ್ಲ.
ಆಸ್ ಪರ್ ತರ್ಟೀನ್ ಪ್ರಕಾರ one eighty one eighty five days time ಇದೆ, ಗೊತ್ತಿದೆ ನಿಮಗೆ?
ಇದು ಡಿಸ್ ಡಿಸ್ಪ್ಯಾಚ್ ಆಗಿರೋದು ಅವ್ರ ನಾಲೆಜಿಗೆ ಇರೋದಿಲ್ಲ ಸರ್, ಅದು ಗೊತ್ತಾಗ್ತದೆ.
ಬಿಡಿ, ನನ್ನ ನಾನು ಮೀಡಿಯಾಗ ಹೋಗ್ತೀನಿ ಬಿಡ್ರಿ.
ಸೆಕ್ರೆಟರಿ ಹೇಳಿದೆ ಸರ್, ಇನ್ಸ್ಟ್ರಕ್ಷನ್ಸ್ ಹೇಳಿದೆ ಸರ್. ಅಲ್ಲ, ಇಲ್ಲಿ ಇದೆ ಸರ್.
ಏ ನಾನು ನಿಮ್ಗೆ ಯಾಕೆ ಕೊಡ್ಬೇಕು ನನ್ನ ರೆಕಾರ್ಡು?
ಅಲ್ಲ, ಇಲ್ಲಿ
ನಾನು ಮೀಡಿಯಾಗ ಹೋಗ್ತೀನಿ ಬಿಡ್ರಿ, ಅಷ್ಟಿಂದ ಬರ್ತೀನಿ ನಾನು ಹೋಗ್ಬಿಟ್ರೆ.
ನಾನು ನೋಡೋದ ತಪ್ಪು.
ಒಂದು ಕೆಲಸ ಮಾಡಿ ತಮ್ಮೇಗೌಡ್ರೆ, ಒಂದು ಕೆಲಸ ಮಾಡಿ.
ಇಲ್ಲ ಬಿಡಪ್ಪ, ಎಲ್ಲ ಇಲ್ಲಿಗಲ್ ಇಲ್ಲಿಗಲ್ ಬಿಡು.
ಏ ಅಣ್ಣ, ಏ ನಾಳೆ ಪಂಚಾಯತಿ ಕಡೆ ಎಲ್ಲ ಪಂಚಾಯತಿ ಕಡೆ ಹತ್ತು ಸಾವಿರ ಒಂದು ಸಾವಿರ ಸಾವಿರ ಜನ ಕರೆ ಹೇಳ್ತೀನಿ ನಾಳೆ. ನಾನು ಆಫೀಸ್ ಮುಂದೆ ದೊಡ್ಡ ಕೂರ್ತೀನಿ ನಾಳೆ. ಹಾಳಾಗೋ ಸಾಯಿಲ್, ನೀನು ಯಾಕೆ ಕಾಪಾಡ್ತಾರ ನಾನು ನೋಡ್ತೀನಿ ಆಗ್ಲಿ.
ಟೈಮಿಂಗ್ ಹೇಳಿದ್ರೆ ಸಾಕೆಲ್ಲ ಕರೆಸ್ತೀನಿ.
ಹೋಗ್ತಾರ.
ಅಗಲದೊರಗಡೆ ಮಾಡ್ದಂಗೆ ಏನು ಕಣ್ಣು ಕಾಣ್ದಿರ ಮಾಡಿದ್ರೆ ಏನು ಇದೇ ಬೇಕಾ ಹೋಗ್ಲಿ.
ಏನ್ ಶಿವಶಂಕರ್, ನಾನು ನಿಮಗೆ ಅಷ್ಟು ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಹೋಗ್ಬೇಡ, ಒನ್ ವೇ ಹೋಗ್ತಾ ಇದೀನಿ, ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ. ಏ ಗುರು, ನೀನ್ ಮಾಡ್ತಾ ಇರೋದೆಲ್ಲ ಫ್ರಾಡ್ ಕೆಲಸ ನೀನು ಮಾಡ್ತಾ ಇರೋದೆಲ್ಲ ಫ್ರಾಡ್ ಕೆಲಸ
ಇಲ್ಲ ಸರ್, ಡಿಸ್ಕಸ್ ಮಾಡಿ ಸರ್, ಸಾರ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀವಿ ಸರ್. ಇಲ್ಲ
ಇಲ್ಲ ಇಲ್ಲ,
ಹೇಳ್ತಿದ್ದೀನಲ್ಲ.
ಸರ್, ಇಲ್ಲ ಇಲ್ಲ ಸರ್, ನಾನು
ನಿಮಗೆ ಅವತ್ತು ನನ್ನ ಮೀಟಿಂಗಲ್ಲಿ ನಿಮ್ಗೆ ಕೋಪ ಬಂತು. ನಾನು ಲೆಟ್ರ್ ಕೊಟ್ಟಿದ ತಕ್ಷಣ ಸೆಕ್ಯೂರಿಟಿ ಬಾಂಡ್ ತಗೋ ಅವ್ರ ಹತ್ರ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ನೀನು ಈ ಇವಾಗ ಸ್ಟಾಫ್ ವೆರಿಫಿಕೇಶನ್ ಎಲ್ಲ ಏನು ಗತಿ ಆಗಿದೆ ಸೊಸೈಟಿ ಗೊತ್ತಾ?
ಸರ್ ಇಲ್ಲ ತಗೋತಾ ಇದ್ದೀವಿ ಸರ್ ನಾವು. ಇಲ್ಲ, ಫೈಂಡ್ ಔಟ್ ಮಾಡಿದ್ದೀವಿ ಸರ್.
ವೆರಿಫಿಕೇಶನ್ ಮಾಡಿದ್ದಕ್ಕೆ ತಾನೇ ಫೈಂಡ್ ಔಟ್ ಆಗಿರೋದು ಇವತ್ತು.
ಹೌದು ಸರ್.
ವೆರಿಫಿಕೇಶನ್ ಅಂದ್ರೇನೆ ಅವ್ರು ಯಾಕೆ ಭಯ ಬೀಳೋದಲ್ಲಿ?
ಇಲ್ಲ ಸರ್, ಡೀಟೇಲಾಗಿ ಮಾಡಿದ್ದೀವಿ ಸರ್.
ಮೊದಲೆಲ್ಲ T A P C M S ಕತ್ತರಿಸೋಗಿರೋದು ಹೆಂಗೆ ಅಂತ ಗೊತ್ತು ನಿಮಗೆ. ಅವ್ರ ಹತ್ರ ದುಡ್ಡು ಕಟ್ಸಕ್ಕಿದ್ದು ಯೋಗ್ಯತೆ ಇಲ್ಲ ನಮಗೆ.
ಆಯ್ತಾ ಲೆಟರ್? ಆಯ್ತಾ?
ಆ ಲೆಟ್ರ್ ನನ್ನ ಹತ್ರನೇ ಇದೆ, ಇನ್ನ ನಿಮ್ಗೆ ಕೊಟ್ಟಿದ್ದ ಲೆಟ್ರು
ಇಲ್ಲ ಇದೆ ಸರ್, ನನ್ನ ಹತ್ರ ಇದೆ ಸರ್. ಅದು ರಿಪೋರ್ಟ್ ಮಾಡ್ತಾ ಇದ್ದೀವಿ ಸರ್.
ಇದೆ. ಆವತ್ತು ನಿಮಗೆ ಅವ್ರ ಹತ್ರ ನೀವು ತಗೊಳ್ಳಿ ಅಂದ್ರೆ ನಿಮ್ಗಾಗ್ಲಿಲ್ಲ.
ಇಲ್ಲ ಸರ್, ತಗೋತೀವಿ ಸರ್. ಅದು ನೀವು ಹೇಳಿದ ಮೇಲೆ ಅದನ್ನು ಅಟೆಂಡ್ ಮಾಡಿದ್ದೀವಿ ಸರ್ ಅದನ್ನು.
ಯಾವ ತಗೊಳ್ತೀರ? ಇವಾಗ ದುಡ್ಡು ಯಾರು ಕಟ್ತಾರ ನೋಡ್ರಿ ಅದು.
ಮಾಡಿ, ಏನ್ ಮಾಡ್ತೀರ ಮಾಡಿ. ಇವಲ್ಲ ಭಗವಂತ ಇದ್ದಾನೆ, ಮಾಡ್ರಿ ನೋಡೋಣ ಮಾಡಿ.
ಅಂದರೆ ಅದು ಕೋಆಪ್ರೇಟಿವ್ನ ಎಲ್ಲರೂ ಸೇರಿ ಉಳಿಸ್ಬೇಕು
ಈ ಈ ಅಲ್ಕಾ ಕೆಲಸ ಯಾರು ಮಾಡಿಸಿದ್ದು ನಿಮ್ಮ ಕೈಯಲ್ಲಿ?
ಸೆಕ್ರೆಟರಿ ಆಗಿದ್ದವ್ರಿಗೆ ಕಮ್ಯುನಿಕೇಶನ್
ಸೆಕ್ರೆಟ್ರಿಗೆ ಅವನ ಅವನ ಸೆಕ್ರೆಟ್ರಿಗಳಿಗೆ ಏನು ಗೊತ್ತಿಲ್ಲ ಸರ್, ಸುಮ್ಮನೆ ಇರಿ ಸರ್.
ಸರ್.
ಅಲ್ಲಿ
ಸರ್, ನಾನು ಮಾಡಿ ಕೊಟ್ಟಿದ್ದೀವಿ ಸರ್.
ತೊಗೊಂಡ್ಬಂದಿರ್ತಾರೆ ಇವರು.
ಅದು ಸೆಕ್ರೆಟರಿ ಅವರು ಲೇಟ್ ಮಾಡಿದ್ದಾರೆ ಸರ್.
ಇಲ್ಲ ರೀ, ನಿಮ್ಗೆ ಎ ಆರ್ ಸಿ ಕಡೆಯಿಂದ ನೋಟಿಫಿಕೇಶನ್ ಆಗಿ ಎರಡು ವರ್ಷ ಆಗಿದೆ.
ಇಲ್ಲ, ಸೆಕ್ರೆಟರಿ ಲೇಟ್
ಎಷ್ಟು ಪೆಂಡಿಂಗ್ ಇದೆ ಗೊತ್ತಾ ನಿಮ್ದು?
ಮೋತಕ್ಪಲ್ಲಿ ಯಾಕೆ ಮಾಡಲಿಲ್ಲ ಹಾಗಾದ್ರೆ?
ಯಾಕೆ ಮಾಡಿಲ್ಲ?
ನಾನು ಕೊಡಲಿ
ಅಲ್ಲ ಸರ್, ಮೋತಕ್ಪಲ್ಲಿ ಯಾಕೆ ಕೊಡ್ಲಿಲ್ಲ?
ಏ
ಸರ್, ಎಲ್ಲ ಸೆಕ್ರೆಟರಿ
ಇದೆಲ್ಲ ಓಲ್ಡ್ ಡೇಟ್ ಎಲ್ಲ ತಾನೇ ಮಾಡಿದೀರಾ.
ಏ ಇವೆಲ್ಲ ಗಿಮಿಕ್ಗಳು ಗೊತ್ತ್ರಿ.
ಪಾಸ್ಬುಕ್ಕಲ್ಲಿ ಹೇಳಿದ್ದೀವಿ ಸರ್.
ಏ ಶಿವಶಂಕರ್, ನಾನಿನ್ನೂ ಬೀದಿಗೆ ಬಂದಿಲ್ಲ, ಬೀದಿಗೆ ಬಂದು ನಿಮ್ಮ ಆಟ ನಡೆಯಲ್ಲ ಅವೆಲ್ಲ
ತಾಯ್ನೂರ್ ಮಾಡಲಿಲ್ಲ, ಕಸ್ಬಾ ಮಾಡಲಿಲ್ಲ, ಗುಡಪಲ್ಲಿ ಮಾಡಲಿಲ್ಲ.
ಗೊತ್ತ್ರಿ. ಇವೆಲ್ಲ ಸುಮ್ಮ ಏನಕ್ಕೋಸ್ಕರ ಅಂತ ಗೊತ್ತ್ರಿ. ಇವರು ಇಡೀ ಇಡೀ ಕ್ಲೂ ಕೊಡ್ತಾ ಇದ್ದೀನಿ, ಇಡೀ ಜಿಲ್ಲೆ ಬರ್ತಾರೆ ನೋಡ್ರಿ, ನೋಡ್ತಾರೆ. ಇನ್ನೂ ಎಷ್ಟು ಕಡೆ ಅವಾಂತರ ಆಗಿದೆ ಗೊತ್ತಾ? ಅಡ್ಡದಾರಿಯಲ್ಲಿ ಕೈ ಹಿಡಿತಕ್ಕಂಥ ಕೆಲಸ ಯಾವ ಹೋಗ್ತೀವಿ, ಎಲ್ರಿಗೂ ಇದೇ ಗತಿ ಆಗೋದು. ನಾನು ಮಾಡಬೇಡ ಅಂತ ಆಸ್ ಪರ್ ಲೀಗಲ್ಲ ಮಾಡು.
ಏನ್ ಇಷ್ಟ ಬಂದಂಗೆ ಯಾರೋ ಹೇಳೋದು ಬಿಟ್ಟು ನಿಮ್ಮ ಇಷ್ಟ ಮಾಡ್ಕೊಂಡ್ರೆ ಯಾರು ಸಿಕ್ಕಾಕೊಳ್ಳೋದು? ಯಾರು ಇವಾಗ ತಲೆ ಬಗ್ಸ್ತಾ ಇರೋದು? ಯಾರು ಅವರ? ನೀವಾ ತಲೆ ಮಾತಾಡು
ಇಲ್ಲ,
ಹೌದು, ನಾವು ಬಂದಿದ್ದೀವಿ, ಸೆಟ್ರೇಟ್ ಆಯ್ತು.
ಸರ್. ನಾವು ನಿಮಿಷ ಒಂದು ನಿಮಿಷ ಸರ್, ನಾವು ಬಂದು ನಿಮ್ ಅಲ್ಲ ಸರ್, ನಾವು ಬಂದು ನಿಮ್ ಕೂತ್ಕೊಂಡು ನೋಡಿ ಸರ್ ಹಿಂಗ್ ಆಗಿದೆ ಅಂದ್ರೆ ಸೆಲೆಕ್ಟ್ ಮಾಡ್ತಿದ್ರೆ, ಈ ಹೇಳ್ತಿನ ಕೆಲಸ ಮಾಡ್ಬಿಟ್ಟು ನಾವು ಸುಮ್ಮನೆ ಇದ್ದು ಬಿಟ್ರೆ ಪರಿಸ್ಥಿತಿ ಏನ?
ಗಮನಕ್ಕೆ ಬಂತು ಅಂತ ಇಮಿಡಿಯೇಟ್ ಆಗಿ.
ಏನ್ ಸರ್ ಪರಿಸ್ಥಿತಿ? ಯಾಕೆ ಮಾಡಿ ಅಧಿಕಾರಿಗಳಿಗೆ?
ಅವರು ಇದ್ದಾರೆ ಅದರಲ್ಲಿ, ಅವರು ಸೇರ್ಕೊಂಡಿದ್ದಾರೆ
ನೀವು ಯಾವ್ದೋ ಫೋನ್ ಬಂದ ಸೈನ್ ಮಾಡಿ ಕಳಿಸ್ಬಿಡ್ರಿ
ಇಲ್ಲ ಇಲ್ಲ, ಹಂಗೆ ಬರೋದಿಲ್ಲ ಸರ್. ಒಮ್ಮೆ ಇಷ್ಟಿಷ್ಟು ಸಂಖ್ಯೆ ಬಂದಾಗ ಬರೋದು
ಸರ್.
ಸರ್. ಏ
ನಾನು ಹೇಳಕಂಡ ಕೇಳಿ ಸರ್, ತರ್ಟೀನ್ ಡಿ ಪ್ರಕಾರ ಸರ್ವ ಪ್ರಕಾರವಾಗಿ
ನೀವು ನೋಡಿದ್ರೆ ಹಂಗೆ ಇದು ಇದರದೇ, ಇದು ಹಿಂಗೆ ಇದೆ, ಇವ್ರದೇ ಇದೆ, ಇವರಿಗೆ ಮಾಡ್ಬೇಕು, ಇವರಿಗೆ ಮಾಡಬಾರ್ದು, ಹಂಗೆ ಇರೋದಿಲ್ಲ.
ಎಷ್ಟು ವರ್ಷ ಆಯ್ತು ನಮ್ಮ ತಾಲೂಕು ಬಂದು ನೀವು?
ಮೂರು ವರ್ಷ
ಮತ್ತೆ ಯಾಕೆ ಏನಕ್ಕೆ
ಇವ್ರಿಗೆ ಮಾಡಿ ಅಂತಿರೋದಲ್ಲ ಸರ್, ಎಲೆಕ್ಷನ್ ಅನೌನ್ಸ್ ಮಾಡಿ ವೋಟರ್ ಲಿಸ್ಟ್ ನಮಗೆ ಅನುಕೂಲವಾಗಿ ಇದು ಮಾಡ್ಕೊಂಡಿದ್ವಿ, ಅದನ್ನು ಓಲ್ಡ್ ಡೇಟ್ಗೆ ಹಾಕಿ ಮಾಡಿ ಅಂತ ಹೇಳಿದಾರೆ ಅಷ್ಟೇ
ಇಲ್ಲ ಸರ್, ಆ ಥರ
ರೀ.
ಸುಮ್ಮನೆ
ಇಲ್ಲ ಅಂದರೆ ಇನ್ನು ಮೂರು ಮೂರು ದಿನ ಕೆಂಗ್ರಿ ಮಾಡಿಬಿಡ್ತೀರಾ?
ಡಾಕ್ಯುಮೆಂಟ್ಸ್ ತೋರಿಸಿದ್ದೀರಾ?
ಆರು ತಿಂಗಳಿಂದ ಏನ್ರಿ ಮಾಡ್ತಾ ಇದ್ರು?
ಪೋಸ್ಟ್ ಮಾಡೋದು ಲೇಟ್ ಮಾಡಿದ್ದಾರೆ ಸರ್.
ಹತ್ತು ವರ್ಷದಿಂದ Administrator ಸಂಬಳ
ಸೆಕ್ರೆಟರಿ ಬೇಕಾದ್ರೆ ನೋಡ್ತೀನಿ sir.
ಸರ್ ಸರ್ ಡೇಟ್ ಅಲ್ದ್ರೆ ಅದೇ ಡೇಟ್ ಒಂದನೇ ತಾರೀಕು ಆದ್ರೂ ಕೂಡ ನೀವೇ ಹೇಳಿದ್ರಲ್ಲ ಟೂ ಮಂತ್ಸು ಅಂತ, ಎರಡು ತಿಂಗಳೊಳಗಡೆ ಇಲ್ಲಿ ಬಂದು ನೀವು ಇದು ಮಾಡ್ಕೋಬೋದು ಅಂತ.
ತಗೊಳ್ತಾ ಇಲ್ವೇನ್ರಿ ಅಲ್ಲಿ?
ಅದೆಲ್ಲ ಆದ್ಮೇಲೆ ತಾನೇ ಪ್ರಕ್ರಿಯೆ ಆಗ್ಬೇಕು. ತರ್ಟೀನ್ ಡಿ ಪ್ರಕಾರ ಒನ್ ನೈಂಟಿ ಫೈವ್ ಡೇಸ್ ಆದ್ಮೇಲೆ ತಾನೇ ಚುನಾವಣೆ ನಡಿಬೇಕು. ಒನ್ಸ್ ನೀವು ತರ್ಟೀನ್ ಡಿನಲ್ಲಿ ನೋಟಿಸ್ ಕೊಟ್ಮೇಲೆ ಸಿಕ್ಸ್
Fifteen days
ಆರು ತಿಂಗಳು
month six
fifteen days
ಅದೇ ಪಾಯಿಂಟ್ ಮೇಲೆ ಮತ್ತು ಪಲ್ಲಿ ಉಳ್ದೋಗಿರೋದು, ಎಲೆಕ್ಷನ್ ನಡೀಲಿಲ್ಲ. ನಮ್ದೇ ವೋಟರ್ ಲಿಸ್ಟ್, ನಮ್ದೇ ಕಮಿಟಿ ಬರೋದಲ್ಲಿ.
ಸರ್. ಭಾಸ್ಕರ್ಗೆ ಹೇಳಿದ್ದೀನಿ ಸರ್, ಬೇಕಾದ್ರೆ ಕೇಳಿ ಸರ್.
ಹೌದು ಸರ್, ನೋಟಿಸ್ ಕೊಟ್ಟಿಲ್ಲ ಅಂತ ನಾವು ಸುಮ್ಮನೆ ಇರೋದು. ನೋಟಿಸ್ ಕೊಟ್ಟಿದ್ರೆ ನಾವು ಎಲೆಕ್ಷನ್ ಮಾಡಿ ಅಂತ ಇವಾಗ ಕೊಡ್ತಾ ಇದ್ವಿ.
Sir B ಸಿಕ್ಸ್ ಮಂತ್ ಬಿಫೋರೇ ಹೇಳಿದ್ದೀನಿ ಸರ್, ಸಬ್ಮಿಟ್ ಮಾಡಿ ಸಬ್ಮಿಟ್ ಮಾಡಿ ಅಂತ.
ಅವು ಸರ್, ಅವನು ಸೆಟ್ರೇಟ್ ಮಾಡಿ ಅಂತ ನೀವು ಹೇಳಿದ್ದೀರ, ಏನ್ ಆಕ್ಷನ್ ತಗೊಂಡಿದ್ದೀರಾ ಹಾಗಾದ್ರೆ?
ಅವ್ನು ಕೊಡ್ತಾ ಇಲ್ಲ ಸರ್, ಬೇಕಾದ್ರೆ ಕೇಳಿ ಸರ್ ಬೇಕಾದ್ರೆ.
ಒಂದು
ಅದನ್ನು ನೀವು ಇಲ್ಲಿ ಹೇಳ್ತಾ ಇದ್ದೀರಾ. ಅವನು ಸೆಕ್ರೆಟರಿ ಆಗಿ ಅವನು ನಿಮ್ಮ ಮಾತನ್ನು ಒಬೆ ಮಾಡಲಿಲ್ಲ, ಏನ್ ಆಕ್ಷನ್ ತಗೊಂಡಿದ್ದೀರಾ?
ಚದುಮ್ನಳ್ಳಿನೂ ಹಂಗೆ ಸರ್, ಚದುಮ್ನಳ್ಳಿನೂ ಸಾಕಷ್ಟು ಪ್ರಯತ್ನ ಪಟ್ಟೆ ಸರ್.
ನೀನು ನೀನು ನಾಪ್ಕೊ, ನೀನು ಬರ್ಕೋ, ನೀನು ಪ್ರತಿಯೊಂದು ಅಡ್ಡ
ಚಿದಂಬರಹಳ್ಳಿಯಲ್ಲಿ ಕೆ ವಿ ಎಸ್ ಅವ್ರನ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಎಲೆಕ್ಷನ್ ಮಾಡಲಿಲ್ಲ.
ಸರ್ ಸರ್ ಈಗ ಕೃಷ್ಣಪ್ಪ ಅವ್ರನ್ನ ಕೇಳಿ ಸರ್. ನಾನು ಜೂನ್ ಆಗಸ್ಟ್ ಸೆಪ್ಟೆಂಬರಿಂದ ಹೇಳ್ತಾ ಇದ್ದೀನಿ ಸರ್.
ಅದು ಮೊನ್ನೆ ಟರ್ಮ್ ಆಗಿರೋ ಸರ್, ಅದು ಹೇಗೇನ್ ಹಂಗೆ ಮಾಡ್ಬೇಕಾಗಿದ್ದಿದ್ದು, ಮಾಡಲಿಲ್ಲ ಅದನ್ನ ಎಲೆಕ್ಷನ್.
ಇಲ್ಲ ಸರ್. ಸರ್ ಕೃಷ್ಣಪ್ಪ ಕೃಷ್ಣಪ್ಪನವ್ರನ್ನ ಕೇಳಿ ಸರ್. ಸೆಕ್ರೆಟರಿ ಲಾಸ್ಟ್ ಮೂಮೆಂಟ್ವರೆಗೂ ಟ್ರೈ ಮಾಡಿದ್ರು ಸರ್, ಅವ್ನು ವೋಟರ್ ಲಿಸ್ಟ್ ಕೊಡಲಿಲ್ಲ ಸರ್, ಕೊಡಲಿಲ್ಲ ಸರ್.
ಸೆಕ್ರೆಟರಿಗೆ ಪ್ರಾಣನೇ ಇಲ್ಲ, ಸುಮ್ಮನೆ ಅಲ್ಲಿ ಬಿದ್ದಿರೋದು ಅವನು ಪ್ರೇಮ್ ಕುಮಾರ್.
ಎಷ್ಟೋ ಹೇಳಿದ್ರು ಕೊಡಲಿಲ್ಲ ಸರ್ ಅವರು. ಕೃಷ್ಣಪ್ಪನ ಕೇಳಿ ಸರ್ ಬೇಕಾದ್ರೆ, ಚದುಮ್ನಳ್ಳಿ ಕೃಷ್ಣಪ್ಪ ಅವ್ರನ್ನ
ಅವ್ನು ಸೂರ್ಕುಂಟೆ ಪ್ರೇಮ್ ಕುಮಾರ್ ಫುಲ್ ಬಾಡಿ ಮಾತ್ರ.
ಅಲ್ಲ ಎಷ್ಟು
ಅಲ್ಲ, ಪಕ್ಕ ಹೇಳ್ತೀನಿ.
ಕೇಳಿ ಸರ್. ಈಗ ಮುರಳೀಧರ್ ಇದ್ದಾರೆ, ಇವ್ರು ಇದ್ದಾರೆ, ನಾವು ಶಂಕರಪ್ಪ ಅವ್ರು ಇದ್ದಾರೆ, ಕೇಳಿ ಸರ್ ಬೇಕಾದ್ರೆ.
ಹೌದು ಸರ್, ಈಗ ಅಲ್ಲ ಹಿಂದೆ ಹೌದು ಸರ್, ಈಗ ಹಿಂದೆ ಇದ್ದವರು ಎಲ್ಲ ಸೆಕ್ರೆಟರೀಸ್ ಬೆದರಿಸಿ ಯಾವುದು ಚುನಾವಣೆ ಮಾಡಿಸ್ತಾರೆ.
ನಾವು ಭವಿಷ್ಯದಲ್ಲಿ ಏನಾದರೂ ಏನಾದರೂ ಇದು ಮಾಡ್ತೀವಿ ಸರ್.
ಏಯ್
ಬಿಟ್ಟಾಕೈತೆ.
ಇವಾಗ ಅದಕ್ಕೆ ನೀವು ಸಪೋರ್ಟ್
ನಾವು ಮಾಡೋದಿಲ್ಲ ಸರ್, ದೇವರಣೆಗೂ ಹಂಗೆ ಮಾಡೋದಿಲ್ಲ.
ಕಷ್ಟ ಹಂಡ್ರೆಡ್ ಪರ್ಸೆಂಟ್
ಕೇಳಿ ಸರ್ ಬೇಕಾದ್ರೆ. ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಕ್ಕೆ ಹೋಗಲ್ಲ, ಏನು ಮಾಡೋದು
ಸಿಕ್ಕಾಕೊಳ್ಳೋದ್ ನೀವೇ, ನನಗೇನಿಲ್ಲ. ಸಿಕ್ಕಾಕೊಳ್ಳೋದ್ ನೀವೇ. ಇಲ್ಲಿಗಲ್ ಕೆಲಸ ಮಾಡಿ ಸಿಕ್ಕಾಕೊಂಡ್ರೆ ಅನುಭವಿಸೋದ್ ನೀವೇ, ನಾನಲ್ಲ.
ಈಗ ಸೊಸೈಟಿ ತಂಟೆಲ್ ಸೊಸೈಟಿ ತಂಟೆಲ್ ಹೋಗ್ಬೇಡ ಇನ್ನ. ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಆಗೋವರೆಗೂ ಹೋಗ್ಬೇಡ, ಯಾವುದಕ್ಕೂ ಹೋಗ್ಬೇಡ. ಸುಮ್ಮನೆ ಎಲ್ಲ ಬರೀ ಇದೆ. ಫಸ್ಟ್ ಇದನ್ನು ರದ್ದು ಮಾಡಿಬಿಟ್ಟು ಆಗಲಿ, ಆಗೋದಾಗಲಿ ಮುಂದಕ್ಕೆ. ಅವ್ರು ಯಾವ ಹೇಳಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಬೇಕಾಗ್ತದ?
ಅದು ರೈತರ ರೈತರದ್ದು ಸಮಸ್ಯೆ. ಒಂದು ಬ್ಯಾಂಕಲ್ಲಿ ಹೋಗಿ ನಾನು ಲೋನ್ ತಗೋ
ಈ ಕಡೆ ನೋಡೋಣ.
ಅಣ್ಣ, ನಿಮ್ದೆಲ್ಲಿ ಅರ್ಜಿ?
ಇಲ್ಲಿ ಇಲ್ಲಿ ಇಲ್ಲಿ.
ಅಟ್ಲ ಈನ ಅಟ್ಲ ಈನ ಕೂಡ ಈನ.
ತಿರುನಾಡಲ್ಲಿ.
ಅಂತಂದರೆ ಎಲೆಕ್ಷನ್ಗೆ ತರ್ಟೀನ್ ಡಿ ನೋಟಿಸು ಒಂದನೇ ತಾರೀಕಿಗೆ ನೋಟಿಸ್ ಕೊಡ್ತಾರೆ, ಇಪ್ಪತ್ತೈದನೇ ತಾರೀಕಿಗೆ ಡಿಸ್ಪ್ಯಾಚ್ ಮಾಡ್ತಾರೆ. ಈ ಮಧ್ಯೆ ರಿಟರ್ನಿಂಗ್ ಆಫೀಸರ್ ಇಪ್ಪತ್ತೆರಡನೇ ತಾರೀಕಿಗೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹೊರಡಿಸಿದ್ದಾರೆ ಅಂತ ದೂರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಪರಿಶೀಲಿಸಿ ನಾನು ಡೆಫಿನೆಟ್ಲಿ ಆ್ಯಕ್ಷನ್ ತೊಗೊತೀನಿ.
ಅಲ್ಲ, ಪರಿಶೀಲಿಸಿ ಅಂತಲ್ಲ, ನಿಮ್ಮ ಕಾನೂನು ಅಡಿಯಲ್ಲಿ ಅದು ಅದು ಇದೆಯಾ?
ಏನು ಅದೇ ಅದು ಕಾನೂನು ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ನಾನು ಕಾನೂನು ಪ್ರಕಾರ ಏನಾಗಬೇಕು, Cooperative Societies Act nineteen fifty nine ಪ್ರಕಾರ ವೆರಿಫೈ ಮಾಡಿ ನಾನು ಆರ್ಡರ್ಸ್ ಮಾಡಿ ಕೊಡ್ತೀನಿ.
ತರ್ಟೀನ್ ಡಿ ಅಂದರೆ ಏನು ಅಂತೇಳಿ
ಹಾಂ, ತರ್ಟೀನ್ ಡಿ ಅಂತಂದರೆ ತರ್ಟೀನ್ ಡಿ ನೋಟಿಸ್ ಮೊದಲೇ ಕೊಡೋ ಡಿಫಾಲ್ಟರ್ಸ್ ಇದ್ದವರಿಗೆ ಅವರು ರೆಗ್ಯುಲರ್ ಆಗಬೇಕು ಅಂತ ನೋಟಿಸ್ ಕೊಡಬೇಕಿದು.
ಯಾವಾಗ ಮೊದಲೇ
ಇದು ಆರು ತಿಂಗಳ ಮುಂಚೆನೇ ನೋಟಿಸ್ ಕೊಡಬೇಕಾಗಿತ್ತು. ಅದಕ್ಕೆ ಈ ಸೊಸೈಟಿದು ಏನಾಗಿದೆ ಏನಂತ ಡೀಟೇಲ್ ವೆರಿಫೈ ಮಾಡಿ, ಈಗ ಮೇಲ್ನೋಟಕ್ಕೆ ತಪ್ಪು ಇಲ್ಲೇ ಕಾಣ್ತಾ ಇದೆ.
ಯಾವ್ದು ಯಾವಾಗ ಕೊಟ್ಟಿದ್ದಾರೆ ಸರ್?
ಒಂದನೇ ತಾರೀಕು ನೋಟಿಸ್ ಕೊಟ್ಟು ಇಪ್ಪತ್ತೈದಕ್ಕೆ ಅವ್ರು ಪೋಸ್ಟ್ ಮಾಡಿರೋದು ದಾಖಲಾತಿ ಕೊಟ್ಟಿದ್ದಾರೆ. ಇದನ್ನು ಪರಿಶೀಲನೆ ಮಾಡಿ ಆದೇಶ
ತಪ್ಪು
ಸರ್, ಏನ್
ಮಾಡ್ತೀನಿ.
ಸಾಬೀತಾದ್ರೆ
ಕ್ರಮ ತಗೊಂತಾ ಇದಾರೆ ಅವ್ರ ಮೇಲೆ?
ಅದನ್ನು ಅದನ್ನು ಆದೇಶ ಮಾಡ್ತೀನಿ ನಾನು ಎಲೆಕ್ಷನ್.
ಅಲ್ಲ, ಮಾಡ್ಬಿಡಿ ಸರ್, ಹೊಡ್ತೀವಿ.
ಅದು ರದ್ದು ಮಾಡಿ ಸರ್ ನೀವು ಫಸ್ಟು.
ಮಾಡಿ ರದ್ದು ಮಾಡಿ, ಎಲೆಕ್ಷನ್ ರದ್ದು ಮಾಡಿ, ಮತ್ತೆ ಅವ್ರಿಗೆ ಏನಿದೆ ಕ್ರಮ ಏನ್ ತಗೊಂತಾ ಇದಾರೆ ಅದು ಹೇಳ್ಬಿಡಿ.
ನಾನು ಹೇಳ್ತಲ್ಲ, ಅದನ್ನ ನೋಡಿ ಅದನ್ನ ನೋಡಿ ಆದೇಶ, ಎಲೆಕ್ಷನ್ ನಿಲ್ಲಿಸೋ ಬಗ್ಗೆ ಆದೇಶ ಮಾಡೋಕೆ ಏನಂತ ನೋಡಿ ವೆರಿಫೈ ಆ್ಯಕ್ಟ್ ನೋಡಿ ಅದ್ರ ಪ್ರಕಾರನೇ ಆದೇಶ
ಅಲ್ಲ, ಇವಾಗ ನಿಮ್ಗೆ ಗೊತ್ತಾಗಿದೆಯಲ್ಲ, ಆ
ನಿಮ್ಗೆ ಮೇಲ್ನೋಟಕ್ಕೆ
ಮಾಡ್ತೀನಿ.
ಡಾಕ್ಯುಮೆಂಟ್ ಮೇಲೆ
ಗೊತ್ತಾಗ್ತಿದೆಯಲ್ಲ.
ಅದು ಪರವಾಗಿಲ್ಲ ಸರ್,
ಸ್ಪಷ್ಟವಾಗಿ ಗೊತ್ತಲ್ವಾ?
ಮೇಲ್ ನೋಟಕ್ಕೆ ಅಲ್ಲಲ್ಲಿ
ಹಂಗಲ್ಲ ಸರ್, ಪ್ರೊಸೀಡಿಂಗ್ ಇಲ್ಲ ಸರ್.
ಎರಡು ನಿಮಿಷ ಕೂತ್ಕೊಳ್ಳಿ.
ಈಗ ನಿಮ್ಗೆ ಕೊಟ್ಟಿದ್ದೀನ ಮೇಲ್ನೋಟಕ್ಕೆ ಹೇಳ್ದೆ, ಈಗ ಕೊಟ್ಟಿದ್ದೀರ ಅಂತ
మీరు కొంచెం లాజిక్ వేరే పక్క యూజ్ చేసుకుంటారా? పని కానీ ఫస్ట్.
ಮಾಡ್ತೀನಿ.
ಸರಿ, ತರ್ಟೀನ್ ಡಿ ಉಲ್ಲಂಘನೆ ಆದ್ರೆ ಏನ್ ಶಿಕ್ಷೆ ಅವ್ರಿಗೆ? ಶಿಕ್ಷೆ ಏನಿದೆ ಕಾನೂನಲ್ಲಿ?
ಅಲ್ಲಿ ತರ್ಟೀನ್ ಡಿ ಉಲ್ಲಂಘನೆ ಆದರೆ ಇನ್ನೂ ಅವರು ಅವ್ರು ಕಂಪ್ಲೇಂಟ್ ಕೊಡಬೇಕು ಆಫೀಸರ್ ಹತ್ರ. ನಾನು ತರ್ಟೀನ್ ಡಿ ಪ್ರಕಾರ ನೋಟಿಸ್ ಬಂದಿಲ್ಲ, ಉಲ್ಲಂಘನೆ ಆಗಿದೆ ಅಂತಂದು ಆ ವೆರಿಫಿಕೇಷನ್ ಆಫೀಸರ್ನ ಎಲೆಕ್ಷನ್ ಆಫೀಸರ್ ಹತ್ರ ಕಂಪ್ಲೇಂಟ್ ಕೊಡಬೇಕು. ಎಲೆಕ್ಷನ್ ಆಫೀಸರ್ ವೆರಿಫೈ ಮಾಡ್ತಾರೆ ಉಲ್ಲಂಘನೆ ಆಗಿದೆಯಾ ಆಗಿದೆ ಅಂದರೆ ಇನ್ನೊಮ್ಮೆ ಮಾಡಲಿಕ್ಕೆ ಇನ್ನೊಮ್ಮೆ ಮಾಡಲಿಕ್ಕೆ ಶಿಕ್ಷೆ ಇರೋದಿಲ್ಲ, ಇನ್ನೊಂದು ಸಲ ಮಾಡಿಸ್ತಾರೆ.
ಏನ್ ಶಿಕ್ಷೆ ಏನಿದೆ ಕಾನೂನಲ್ಲಿ ಅಂತ?
ಇವಾಗ ತಪ್ಪಾಗಿ ಗೊತ್ತಾಗ್ತಿದೆಯಲ್ಲ ಸರ್ ಈಗ.
ಅದನ್ನೇ ನೋಡಿ ನಾವು ವೆರಿಫೈ ಮಾಡಿ ಆ ವೆರಿಫೈ ಮಾಡಿ ನಾನು.
ಶಿಕ್ಷೆ ಏನಿಲ್ಲ ಅಂದ್ರೆ ಅವ್ರು ತಪ್ಪು ಮಾಡಿದ್ರೆ.
ಇಲ್ಲ ಇಲ್ಲ ಇಲ್ಲ, ಅಂಥದ್ದು ಯಾವುದೋ ಒತ್ತಡ ಏನೂ ಇರಲ್ಲ.
ಎಲ್ಲ ನಡ್ರಿ ಮೇಲೆ, ಏನೆಲ್ಲ ಕೂತ್ಕೊಳ್ಳೋಣ.
ಎಲೆಕ್ಷನ್ ಮ್ಯಾಟರ್ಸ್ ಅಂತ ರಾಜಕೀಯ ಒತ್ತಡ ಅವೆಲ್ಲ ಏನೂ ಇರೋದಿಲ್ಲ. ಮತ್ತು ಯಾವುದೇ ಒತ್ತಡನೂ ಅಂಥವೆಲ್ಲ ಬರೋದಿಲ್ಲ.
ಹತ್ತು ವರ್ಷಗಳಿಂದ ಇದ್ದೋಗಿರೋದನ್ನ ಮಾಡಬೇಕಂದ್ರೆ ಒತ್ತಡ ಇರಲ್ವ ಸರ್?